ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅನುಭವ ಮಂಟಪ ಬಸವ ಕಲ್ಯಾಣ 2025ರ ಶ್ರಾವಣ ಮಾಸದ ನಿಮಿತ್ತ ಪೂಜ್ಯ ಶ್ರೀ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಪೂಜ್ಯರ ಮಾರ್ಗದರ್ಶನದಲ್ಲಿ ಪೂಜ್ಯ ಶ್ರೀ ದೇವಮ್ಮ ತಾಯಿಯವರಿಂದ ವಚನ ದರ್ಶನ ಪ್ರವಚನ ದಿನಾಂಕ 26/7/2025ರಿಂದ 24/8/2025ರವರೆಗೆ ಪ್ರತಿದಿನ ರಾತ್ರಿ 9 ಗಂಟೆಗೆ. ಸ್ಥಳ ಬಸವ ಮಂಟಪ, ಡೊಣಗಾಪುರ. ಸಕಲ ಸದ್ಭಕ್ತರು ಪ್ರತಿನಿತ್ಯ ಪ್ರವಚನ ಆಲಿಸಲು ಆಗಮಿಸಬೇಕಾಗಿ ವಿನಂತಿ. ಹಾರ್ದಿಕ ಸ್ವಾಗತ. ಶರಣು ಶರಣಾರ್ಥಿ.